ಎಣ್ಣೆ ಕಿಕ್ನಲ್ಲಿ ತೂರಾಡುತ್ತಾ ಬಂದವನ ನಶೆ ಇಳಿಸಿದ ನಾಗರಹಾವು. ರಸ್ತೆ ಬದಿ ಬೈಕ್ ನಿಲ್ಲಿಸಿ ಎಣ್ಣೆ ಹೊಡೆಯಲು ಹೋಗಿದ್ದ ಬೈಕ್ ಸವಾರ. ನೋಡಿ, ಎಣ್ಣೆ ಕಿಕ್ನಲ್ಲಿ ತೂರಾಡುತ್ತಾ ಬಂದವನ ನಶೆಯನ್ನ ಇಳಿಸಿಬಿಟ್ಟಿದೆ ಅಲ್ಲಿ ನಾಗರಹಾವು. ರಸ್ತೆ ಬದಿ ಬೈಕ್ ನಿಲ್ಲಿಸಿ ಎಣ್ಣೆ ಹೊಡೆಯೋದಕ್ಕೆ ಬೈಕ್ ಸವಾರ ಹೋಗಿದ್ನಂತೆ. ಎಣ್ಣೆ ಹೊಡೆದು ಬರುವಷ್ಟರಲ್ಲಿ ಸ್ಕೂಟಿ ಸೇರಿದ್ದ ನಾಗರಾಜ. ಚಿಕ್ಕಮಗಳೂರಿನ ಮೂಡಿಗೆರೆ ಪಟ್ಟಣ ಗಂಗನ ಮಕ್ಕಿಯಲ್ಲಿ ನಡೆದಿರುವಂತಹ ಘಟನೆ. ಬೈಕ್ ಹತ್ತುವಾಗ ಬಾಲ ನೋಡಿ ಭಯಗೊಂಡಿದ್ದ ಬೈಕ್ ಸವಾರ. ಕಿಕ್ನಲ್ಲೇ ಹಾವನ್ನ ಹೊರತೆಗೆಯಲು ಬೈಕ್ ಸವಾರ ಪ್ರಯತ್ನ ಪಟ್ಟಿದ್ದಾನೆ. ನೋಡಿ, ಅಲ್ಲಿ ಆತನ ಸ್ಕೂಟಿ ಒಳಗಡೆ ಹಾವು ಸೇರ್ಕೊಂಡ್ಬಿಟ್ಟಿದೆ. ಬಾಲ ಹೊರಗಡೆ ಇದ್ದದ್ದನ್ನ ನೋಡಿ ಏನೋ ಇದೆ ಇಲ್ಲಿ ಅಂತ ಗೊತ್ತಾಗಿದೆ ಆತನಿಗೆ. ಸೊ ನಶೆಯಲ್ಲಿನೇ ಅದನ್ನು ಹೊರಗಡೆ ತೆಗೆಯೋದಕ್ಕೆ ಟ್ರೈ ಮಾಡಿದ್ದಾರೆ. ಸೊ ಒಂದಿಷ್ಟು ಜನ ಅಲ್ಲಿದ್ದವರೇ ಬಂದು ಸಹಾಯ ಕೂಡ ಮಾಡಿದ್ದಾರೆ. ನೋಡ್ಬೋದು ದೃಶ್ಯದಲ್ಲಿ.
ಕ್ಲೌಡ್ ಒಂಚೂರು ಕಮ್ಮಿ ಆಗಿ ಗಲಾಟೆ ಕಮ್ಮಿ ಆಗ್ಬೇಕು. ಇಲ್ಲ, ಗಲಾಟೆ ಕಮ್ಮಿ ಆಗ್ಬೇಕು.
ಆಯ್ತಲ್ರೇ.